ಸಿಂಧೂರಾರುಣವಿಗ್ರಹಾಂ ತ್ರಿನಯನಾಂ ಮಾಣಿಕ್ಯಮೌಳಿಸ್ಫುರತ್ ತಾರಾನಾಯಕಶೇಖರಾಂ ಸ್ಮಿತಮುಖೀಂ ಆಪೀನವಕ್ಷೋರುಹಾಂ ಪಾಣಿಭ್ಯಾಮಲಿಪೂರ್ಣರತ್ನಚಷಕಂ ರಕ್ತೋತ್ಪಲಂ ಬಿಭ್ರತೀಂ ಸೌಮ್ಯಾಂ ರತ್ನಘಟಸ್ಥರಕ್ತಚರಣಾಂ ಧ್ಯಾಯೇತ್ ಪರಾಮಂಬಿಕಾಂ. ಶ್ರೀ ಲಲಿತಾ ಸಹಸ್ರನಾಮದಲ್ಲಿ ನಾನ್ನೂರ ನಲವತ್ತನೆಯ ನಾಮ ಕುಲಕುಂಡಾಲಯ. ಕುಲಕುಂಡವನ್ನೇ ಆಲಯವನ್ನಾಗಿ ಹೊಂದಿರುವಂಥವಳು. ತಾನು ಸೃಷ್ಟಿ ಮಾಡಿರುವಂತಹ ಜಗತ್ತನ್ನು ಧರಿಸಕ್ಕೆ ಆದಿಶೇಷ ಶಕ್ತಿಯಾಗಿ ವಾಸಿಸುವಂಥವಳು. ಕುಲ ಅಂದರೆ ಪ್ರಪಂಚ ಮತ್ತು ದೇಹ, ಕುಂಡ ಅಂದರೆ ಮಡಿಕೆ. ನಮ್ಮ ದೇಹದಲ್ಲಿರುವ ಕಂದ ಕುಂಡ ರೂಪವಾಗಿ ಇರುವಂಥದ್ದು. ಈ ಕಂದದ ಕೆಳಭಾಗದಲ್ಲಿರುವಂತಹ ಬ್ರಹ್ಮರಂಧ್ರ ನಾಡಿಯ ಬಾಗಿಲನ್ನು ಮುಚ್ಚಿಕೊಂಡು ದೇಹಧಾರಣೆಯಾಗಿರಲು ಮೂಲಾಧಾರದಲ್ಲಿ ಕುಂಡಲಿನಿ ಶಕ್ತಿಯಾಗಿ ನೆಲೆಸಿದ್ದಾಳೆ ಆ ಜಗನ್ಮಾತೆ. ಪೃಥ್ವಿ ತತ್ವದ ಮೂಲಾಧಾರ, ಜಲತತ್ವದ ಸ್ವಾಧಿಷ್ಠಾನ, ಅಗ್ನಿತತ್ವದ ಮಣಿಪುರ, ವಾಯುತತ್ವದ ಅನಾಹತ, ಆಕಾಶ ತತ್ವದ ವಿಶುದ್ಧ, ಹೀಗೆ ಪಂಚಭೂತಗಳ ತತ್ವವಾದಂತಹ ಈ ಪಂಚಚಕ್ರಗಳು ಮತ್ತು ಮನಸ್ಸಿನ ಸಂಕೇತವಾದಂತಹ ಆಜ್ಞಾಚಕ್ರ ಇವೆಲ್ಲ ಸೇರಿ ಸೃಷ್ಟಿ ಸಂಕಲ್ಪ ಸೃಷ್ಟಿಯ ಬ್ರಹ್ಮನ ಪ್ರಪಂಚವೇ ಬ್ರಹ್ಮಕುಲ. ಇವೆಲ್ಲ ಸೇರಿರುವಂತಹ ಶಕ್ತಿ ಮೂಲಾಧಾರ. ಆ ಮೂಲಾಧಾರ ಕರ್ಣಿಕೆಯ ಮಧ್ಯಬಿಂದುವಿನಲ್ಲಿ ಅತಿ ಸೂಕ್ಷ್ಮವಾದಂತಹ ಆ ಶಕ್ತಿಯನ್ನು ನೋಡುವಂತಹ ಸಾಮರ್ಥ್ಯ ಈ ನಮ್ಮ ಚರ್ಮದ ಹೊರ ಕಣ್ಣುಗಳಿಗಿಲ್ಲ. ಅದನ್ನು ಅರಿಯುವ ಸಾಮರ್ಥ್ಯ ಮನಸ್ಸಿಗೂ ಇಲ್ಲ. ಅದನ್ನು ವರ್ಣನೆ ಮಾಡುವಂತಹ ಸಾಮರ್ಥ್ಯ ಮಾತು ವಾಕ್ಯಗೂ ಸಹ ಇಲ್ಲ. ಕೇವಲ ಯೋಗಿಗಳು, ಸಾಧಕರು ಅದನ್ನು ತಮ್ಮೊಳಗೆ ಅನುಭವಿಸಿ ಅರಿಯುವಂತಹ ಸೂಕ್ಷ್ಮವಾದದ್ದು ಆ ಒಂದು ತತ್ವ. ಇಂತಹ ದೇವಿಯ ವರ್ಣನೆ ಸೌಂದರ್ಯ ಲಹರಿಯಲ್ಲಿ ಕಂಡುಬರುತ್ತೆ. ಸುಧಾಧಾರಾಸಾರೈಶ್ಚರಣಯುಗಳಾಂತರ್ವಿಗಲಿತೈಃ ಪ್ರಪಂಚಂ ಸಿಂಚಂತಿ ಪುನರಪಿ ರಸಾನ್ನಾಯ ಮಹಸಃ ಅವಾಪ್ಯ ಸ್ವಾಂ ಭೂಮಿಂ ಭುಜಗನಿಭಮದ್ಯುಷ್ಟವಲಯಂ ಸ್ವಮಾತ್ಮಾನಂ ಕೃತ್ವಾ ಸ್ವಪಿಶಿ ಕುಲಕುಂಡೇ ಕುಹರಿಣಿ.
ಶಿರಸ್ನಲ್ಲಿರುವಂತಹ ಸಹಸ್ರದಳ ಕಮಲದ ಮಧ್ಯದಲ್ಲಿ ಶ್ರೀಚಕ್ರಾಕಾರವಾದಂತಹ ಚಂದ್ರಬಿಂಬ ಮಧ್ಯದಲ್ಲಿರುವಂತಹ ಭಗವತಿಯ ಚರಣ ಕಮಲದ ಅಮೃತಮಯವಾದಂತಹ ಜಲದಿಂದ ಆ ಸಾಧಕನ ಸಕಲ ಶರೀರವನ್ನು ವ್ಯಾಪಿಸಿ ಪುನಃ ಸರ್ಪಾಕಾರವಾಗಿ ಸುಷುಮ್ನಾ ಮಾರ್ಗದಿಂದ ಆಧಾರಕೊಂಡವನ್ನು ಪ್ರವೇಶಿಸಿ ಭಗವತಿ ಯೋಗ ನಿದ್ರಾಮಗ್ನಳಾಗಿರ್ತಾಳೆ. ಕುಂಡಲಿನಿಯಲ್ಲಿ ಆ ನಮ್ಮ ಮೂಲಾಧಾರದಲ್ಲಿ ಮೂರುವರೆ ಸುತ್ತು ಸುತ್ತಿ ಸರ್ಪಾಕಾರದಲ್ಲಿ ನಿದ್ರಾವಸ್ಥೆಯಲ್ಲಿರುವಂತಹ ಆ ಕುಂಡಲಿನಿ ಶಕ್ತಿಯನ್ನು ನಾವು ಧ್ಯಾನದ ಮೂಲಕ ಜ ಎಚ್ಚರಗೊಳಿಸಿದಾಗ, ಜಾಗೃತಗೊಳಿಸಿದಾಗ ಅದು ನಿಧಾನವಾಗಿ ಮೇಲೇರಿ ಬಂದು ಸಹಸ್ರಾರವನ್ನು ತಲುಪಿದಾಗ ಅಲ್ಲಿಂದ ಅಮೃತಧಾರೆಯೇ ಸುರಿಯುತ್ತೆ. ಆ ಅಮೃತಧಾರೆ ಶರೀರದಲ್ಲಿರುವಂತಹ ಎಪ್ಪತ್ತೆರಡು ಸಾವಿರ ನಾಡಿಗಳಲ್ಲೂ ಅದು ಪ್ರವಹಿಸಿ ಆ ಆನಂದದ ಅನುಭೂತಿಯನ್ನು ಕೊಡುತ್ತೆ. ಪುನಃ ಅಲ್ಲಿಂದ ಆ ಕುಂಡಲಿನಿ ಹಾಗೇ ಕೆಳಗಡೆ ಇಳಿದು ಮತ್ತೆ ಯೋಗನಿದ್ರೆಯ ಅವಸ್ಥೆಯನ್ನು ತಲುಪ್ತಾಳೆ. ಆ ಸಾಧಕರು ಜಗನ್ಮಾತೆಯ ಒಂದು ಅನುಗ್ರಹದಿಂದ ಆಕೆಯ ಸಾಕ್ಷಾತ್ಕಾರವನ್ನು ಪಡೆದು ಆ ಆನಂದದ ಅನುಭೂತಿಯನ್ನು ಅನುಭವಿಸ್ತಾರೆ. ನಮ್ಮೊಳಗಿರುವಂತಹ ಆ ಒಂದು ತತ್ವದ ಅರಿವನ್ನು ಪಡೆದವರೇ ಮನುಷ್ಯ ಜನ್ಮ ಪಡೆದು ಸಾರ್ಥಕ್ಯವನ್ನು ಹೊಂದಿದಂಥವ್ರು. ಅದೇ ಮುಮುಕ್ಷುಗಳ ಒಂದು ಮಾರ್ಗ, ಅದೇ ಮನುಷ್ಯ ತಲುಪಬೇಕಾದಂತಹ ಒಂದು ಅಂತಿಮ ಸ್ಥಾನ. ನಮ್ಮೊಳಗೆ ಇದ್ದು ನಮ್ಮ ಅರಿವಿಗೆ ಬಾರದಂತಹ ಒಂದು ವಿಶಿಷ್ಟ ಶಕ್ತಿ ಆ ಜಗನ್ಮಾತೆ. ನಾನ್ನೂರ ನಲವತ್ತೊಂದನೆಯ ನಾಮ ಕೌಲಮಾರ್ಗ ತತ್ಪರ ಸೇವಿತ. ಕೌಲಮಾರ್ಗದ ಉಪಾಸಕರಿಂದ ಸೇವಿಸಲ್ಪಡುವಂಥವಳು. ಕುಲ ಅಂದರೆ ಪ್ರಪಂಚ. ಪ್ರಪಂಚಾನುವರ್ತಿಯಾಗಿರೋದ್ರಿಂದ ಪ್ರಾಪಂಚಿಕ ವಿಷಯಗಳನ್ನು ಅಪೇಕ್ಷಿಸಿ ಆರಾಧಿಸಲ್ಪಡುವಂಥವಳು. ಮೋಕ್ಷದ ಅಪೇಕ್ಷೆನೇ ಇಲ್ಲದೆ ಕೇವಲ ಲೌಕಿಕ ಸುಖವನ್ನು ಬಯಸಿ ಸಾತ್ವಿಕ ಮಾರ್ಗದಿಂದ ಮಾತೆಯನ್ನು ಹಲವರು ಆರಾಧನೆ ಮಾಡ್ತಾರೆ. ಅವ್ರಿಗೇನು ಮೋಕ್ಷ ಬೇಕಾಗಿಲ್ಲ, ನಮಗೆ ಸುಖ ಬೇಕು, ಸಂಪತ್ತು ಬೇಕು, ಐಶ್ವರ್ಯ ಬೇಕು, ಅದು ಬೇಕು, ಇದು ಬೇಕು, ಎಲ್ಲ ಬೇಕುಗಳು ಇದೆ. ಆದರೆ ಪೂಜೆ ಮಾಡೋದು ಸಾತ್ವಿಕ ಮಾರ್ಗದಿಂದ, ಧರ್ಮದಿಂದ, ಭಕ್ತಿಯಿಂದ ಮಾಡ್ತಾರೆ.
ಅದಕ್ಕೂ ಸಹ ಮಾತೆ ಒಲ್ದೇ ಒಲಿತಾಳೆ. ವಂಶ ಪಾರಂಪರ್ಯವಾಗಿ ಒಂದೊಂದು ಕುಲಕ್ಕೆ ಒಂದೊಂದು ಮಾರ್ಗ ನಿರ್ದಿಷ್ಟವಾಗಿರೋದ್ರಿಂದ ಅದನ್ನು ಕೌಲ ಅಂತ ಕರೀತಾರೆ. ಇದ್ರ ಬಗ್ಗೆ ವ್ರತಖಂಡದಲ್ಲಿ ಒಂದು ವಿವರಣೆಯನ್ನು ಕಾಣ್ಬೋದು. ಯಸ್ಯ ಯಸ್ಯ ಹಿ ಯಾ ದೇವಿ ಕುಲಮಾರ್ಗೇಣ ಸಂಸ್ಥಿತ ತೇನ ತೇನ ಚ ಸಾ ಪೂಜ್ಯ ಬಲಿಗಂಧಾನುಲೇಪನೈಹಿ. ಯಾರಿಗೆ ದೇವಿ ಕುಲಮಾರ್ಗದಿಂದ ಸಂಸ್ಥಿತಳಾಗಿದ್ದಾಳೋ ಅವನು ಅದರ ಮೂಲಕನೇ ದೇವಿಯನ್ನು ಬಲಿ, ಗಂಧ, ಅನುಲೇಪನ ಇವುಗಳಿಂದ ಪೂಜೆ ಮಾಡಬೇಕು. ಅಂದರೆ ಕುಲಕ್ರಮಾನುಗತವಾದ ರೀತಿಯಲ್ಲಿ ನಾವು ಸಹ ದೇವಿಯನ್ನು ಪೂಜೆ ಮಾಡಬೇಕು. ಸಂಪ್ರದಾಯ ಅಂತ ಹೇಳ್ತೀವಿ, ನಮ್ಮ ಮನೆ ಸಂಪ್ರದಾಯ ಅಂತ ಹೇಳ್ತೀವಿ. ಏನು ಸಂಪ್ರದಾಯ, ಏನು ಪದ್ಧತಿ ಇದೆಯೋ ಅದನ್ನು ಅದೇ ರೀತಿಯಾಗಿ ನಾವು ದೇವಿಯನ್ನು ಭಕ್ತಿಯಿಂದ ಆರಾಧಿಸ್ತಾ ಹೋಗಬೇಕು. ಅಂತಹ ಪರಂಪರಾನುಗತ ಪೂಜೆಯಿಂದ ಮಾತೆ ಸುಪ್ರೀತಳಾಗ್ತಾಳೆ. ಅದಕ್ಕಾಗಿ ನಮ್ಮ ಪದ್ಧತಿಯನ್ನು ಬಿಡಬಾರ್ದು, ನಮ್ಮ ಸಂ ಸಂಪ್ರದಾಯವನ್ನು ಬಿಡಬಾರ್ದು ಅಂತ ಹೇಳ್ತಾರೆ. ಅದರಲ್ಲಿ ಮಾತೆಯನ್ನು ಆರಾಧಿಸುವುದೂ ಒಂದು ಸಂಪ್ರದಾಯ. ಅದೇ ಸಂಪ್ರದಾಯಕ್ಕೆ ಅನುಗುಣವಾಗಿ ನಾವು ನಮ್ಮ ಒಂದು ಕುಲದ ಮಾರ್ಗದಂತೆ ಅನುಸರಿಸಿದಾಗ ಅದಕ್ಕೆ ಸುಲಭವಾಗಿ ಒಲಿಯೋಳು ಆ ಜಗನ್ಮಾತೆ. ದೇವಿ ಉಪಾಸನೆಯಲ್ಲಿ ಸಮಯಮತ, ಮಿಶ್ರಮತ, ಕೌಲಮತ ಅಂತ ಮೂರು ವಿಧಗಳಿದೆ. ತಂತ್ರಶಾಸ್ತ್ರೋಕ್ತ ಕ್ರಮದಲ್ಲಿ ಶಕ್ತಿಯ ಉಪಾಸನೆಯನ್ನು ಮಾ ಯಾರು ಮಾಡ್ತಾರೋ ಅವರಿಗೆ ಕೌಲರು ಅಂತ ಹೇಳೋದು. ಈ ಮಾರ್ಗವನ್ನು ಅನುಸರಿಸುವಂತಹ ಸಾಧಕರಿಂದಲೂ ಪೂಜೆಯನ್ನು ಸ್ವೀಕರಿಸ್ತಾಳೆ ಜಗನ್ಮಾತೆ. ಯಾವುದೇ ಮಾರ್ಗದಲ್ಲಿ ಹೋಗಲಿ ಮಾತೆ, ಮಾತೆಯ ಬಳಿಗೆ ಆಯಾಯ ಜನರು ಮಾಡುವಂಥ ಎಲ್ಲ ಪೂಜೆಯನ್ನು ಪ್ರೀತಿಯಿಂದ ಸ್ವೀಕರಿಸ್ತಾಳೆ. ನಾವು ಭಕ್ತಿಯಿಂದ ಹೋಗ್ತೀವೋ, ಮಂತ್ರ ಮಾರ್ಗದಿಂದ ಹೋಗ್ತೀವೋ, ತಂತ್ರ ಮಾರ್ಗದಿಂದ ಹೋಗ್ತೀವೋ, ನಮ್ಮ ನಮಗೆ ಅನುಕೂಲವಾದ, ನಮ್ಮ ನಮಗೆ ಒಗ್ಗುವಂತಹ ಮಾರ್ಗವನ್ನು ನಾವು ಅನುಸರಿಸಿ ಮಾತೆಯ ಬಳಿಗೆ ಹೋದರೆ ಎಲ್ಲರ ಪೂಜೆಯನ್ನು ಸಮಾನ ಪ್ರೀತಿಯಿಂದ ಸ್ವೀಕರಿಸುವಂಥವಳು ಆ ಜಗನ್ಮಾತೆ. ನಾನ್ನೂರ ನಲವತ್ತೆರಡನೆಯ ನಾಮ ಕುಮಾರ ಗಣನಾಥಾಂಬ. ಕುಮಾರಸ್ವಾಮಿ ಮತ್ತು ಗಣನಾಥ ತಾಯಿ ಆಗಿರುವಂಥವಳು. ಗಣಪತಿ ಪ್ರಣವ ಸ್ವರೂಪ, ಕುಂಡಲಿನಿ ಸ್ವರೂಪ, ಮೂಲಾಧಾರದಲ್ಲಿ ನೆಲೆಸಿರುವಂಥವನು. ಇಡ ಪಿಂಗಳ ಸುಷುಮ್ನ ನಾಡಿಗಳ ಶಕ್ತಿ ಚಾಲನೆಗೆ ಮೂಲ ತತ್ವವೇ ಆಗಿರುವಂಥವನಾತ. ಗಣಪತಿಯ ಆರಾಧನೆ ಮಾಡೋದ್ರಿಂದ ನಮ್ಮ ಸಾಧನೆಗೆ ಏನಾದರೂ ವಿಘ್ನಗಳು ಒದಗಿದ್ರೆ ಆ ಎಲ್ಲ ವಿಘ್ನಗಳನ್ನು ನಾಶಪಡಿಸಿ ಚಿತ್ತ ಪ್ರಶಾಂತತೆಯನ್ನು, ಏಕಾಗ್ರತೆಯನ್ನು ನೀಡ್ತಾನೆ ಗಣಪತಿ. ಸಮಸ್ತ ಕಾರ್ಯಗಳ ಸಿದ್ಧಿಗೆ ಇವನ ಅನುಗ್ರಹ ಅತ್ಯವಶ್ಯಕ.
ಧ್ಯಾನ ಬಲದಿಂದ ಕುಂಡಲಿನಿಯನ್ನು ನಾವು ಜಾಗೃತಗೊಳಿಸಿದಾಗ ಅದು ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪುರ, ಅನಾಹತ, ವಿಶುದ್ಧ, ಆಜ್ಞಾ ಚಕ್ರಗಳನ್ನು ಕ್ರಮಕ್ರಮವಾಗಿ ದಾಟಿ ಶಿವ ಶಕ್ತಿಯರ ಐಕ್ಯ ಸ್ಥಾನದಲ್ಲಿ ಸೇರುತ್ತೆ. ಮಂಗಳಕರವಾದ ಆರು ಮುಖಗಳು ಸೇರಿ ಸು ಅಂದರೆ ಒಳ್ಳೆಯ, ಬ್ರಹ್ಮ ಬ್ರಹ್ಮಾನಂದವನ್ನು ನೀಡುವಂಥವನೇ ಸುಬ್ರಹ್ಮಣ್ಯ. ಅಂದರೆ ನಿರ್ವಿಕಲ್ಪ ಸಮಾಧಿಯ ಸ್ಥಿತಿ ಈತನ ಕೃಪೆಯಿಂದ ಸಾಧ್ಯವಾಗುತ್ತೆ. ಮೂಲಾಧಾರಾದಿ ಷಟ್ಚಕ್ರಗಳಲ್ಲಿ ಪ್ರವಹಿಸುವಂತಹ ಕುಂಡಲಿನಿ ರೂಪಿ ಕುಮಾರನು, ತತ್ವಬೋಧಕನಾದಂತಹ ಪ್ರಣವರೂಪಿ ಗಣಪತಿ, ಈ ಇಬ್ಬರಿಗೂ ಶ್ರೀಮಾತೆ ಲಲಿತಾ ತ್ರಿಪುರ ಸುಂದರಿ ದೇವಿ ಜನನಿಯಾಗಿದ್ದಾಳೆ. ನಾನ್ನೂರ ನಲವತ್ತ್ಮೂರನೆಯ ನಾಮ ತುಷ್ಟಿ, ತುಷ್ಟಿ ಸ್ವರೂಪಿಣಿ, ಸಂತೃಪ್ತ ಸ್ವರೂಪಿಣಿಯಾಗಿದ್ದಾಳೆ ದೇವಿ. ಸದಾಕಾಲ ತೃಪ್ತಿಯಿಂದ ಸಂತೋಷದಿಂದ ಇರುವಂಥವಳು. ಯಾ ದೇವಿ ಸರ್ವಭೂತೇಷು ತುಷ್ಟಿರೂಪೇಣ ಸಂಸ್ಥಿತ ಅಂತ ದೇವಿಯನ್ನು ಪೂಜಿಸಿದ ಸ್ತುತಿಸಿರೋದು ಕಂಡುಬರುತ್ತೆ. ಮನುಷ್ಯ ಸಂತೋಷದಿಂದ ಇರಬೇಕಾದ್ರೆ ಅವನಲ್ಲಿ ತೃಪ್ತಿ ಇರಬೇಕು. ಆಗ ಯಾವ ಬಯಕೆಗಳು ಆಕಾಂಕ್ಷೆಗಳು ಅವನಲ್ಲಿ ಇರೋದಿಲ್ಲ. ಅಂತಹ ಮನಸ್ಥಿತಿಯಲ್ಲಿ ರಾಗ, ದ್ವೇಷ, ಅಸೂಯೆ ಇದ್ಯಾವುದೂ ಸಹ ಮೂಡೋದಿಲ್ಲ. ಸಹಜವಾಗಿ ಮನಸ್ಸು ಶಾಂತವಾಗಿ ಪರಿಶುದ್ಧವಾಗಿ ಸಾತ್ವಿಕತೆಯನ್ನು ಪಡೆಯುತ್ತೆ. ಅಂತಹ ಮನಸ್ಸು ಸತ್ಯದ ಸಾಕ್ಷಾತ್ಕಾರದ ಕಡೆಗೆ ತಿರುಗಿ ಅದನ್ನು ಪಡೆಯೋದಕ್ಕೆ ಕಾತರಿಸುತ್ತೆ. ಮನುಷ್ಯನ ಈ ಸ್ಥಿತಿಗೆ ತರಕ್ಕೆ ಮೂಲ ಕಾರಣವಾದಂತಹ ತೃಪ್ತಿ ಅಥವಾ ತುಷ್ಟಿಯ ರೂಪದಲ್ಲಿ ಜೀವಿಗಳಲ್ಲಿ ನೆಲೆಸಿ ಅವರ ಔನ್ನತ್ಯಕ್ಕೆ ಕಾರಣಳಾಗ್ತಾಳೆ ಮಾತೆ. ಎಲ್ಲಿಯವರೆಗೆ ನಮಗೆ ಇನ್ನೂ ಬೇಕು ಬೇಕು ಅನ್ನೋ ಹಂಬಲ ಕಾಡ್ತಾ ಇರುತ್ತೋ, ಅಂದರೆ ಲೌಕಿಕ ಸಂಪತ್ತುಗಳ ಬಗ್ಗೆ, ಅಲ್ಲಿಯವರೆಗೆ ನಮಗೆ ಯಾವುದೇ ವಿಧವಾದಂತಹ ತೃಪ್ತಿ ಕಂಡು ಬರೋದಿಲ್ಲ. ತೃಪ್ತಿ ಇಲ್ಲ ಅಂದಮೇಲೆ ಮನಸ್ಸು ಅದು ಹೆಂಗೆ ತಾನೇ ಸಮಾಧಾನ ಸ್ಥಿತಿಗೆ ಬರುತ್ತೆ? ಬೇಕು ಬೇಕು ಅನ್ನೋ ತುಡಿತದಲ್ಲೇ ಇರುತ್ತೆ, ಮನಸ್ಸು ಪ್ರಶಾಂತವಾಗೋದೇ ಇಲ್ಲ. ಎಲ್ಲಿಯವರೆಗೆ ಮನಸ್ಸು ಪ್ರಶಾಂತವಾಗೋದಿಲ್ವೋ ಅಲ್ಲಿಯವರೆಗೆ ಆ ಮಾತೆಯ ತತ್ವದ ಅರಿವು ನಮ್ಮ ಹತ್ರ ಬರೋದೇ ಇಲ್ಲ. ಹಾಗೆ ಆ ತತ್ವದ ಅರಿವಾಗಬೇಕಾದ್ರೆ ನಮ್ಮ ಮನಸ್ಸು ಸಂಪೂರ್ಣ ಸಮಾಧಾನ ಸ್ಥಿತಿಯಲ್ಲಿರಬೇಕು, ತೃಪ್ತಾವಸ್ಥೆಯಲ್ಲಿರಬೇಕು. ಇನ್ನೇನೂ ಬೇಡ ಈ ಲೌಕಿಕ ಜಗತ್ತದು ಅನ್ನುವಂತಹ ತೃಪ್ತಿ ಕಂಡು ಬಂದಾಗಲೇ ಆ ಅಲೌಕಿಕ ಆನಂದದ ಕಡೆಗೆ ನಮ್ಮ ಗಮನ ಹೋಗುತ್ತೆ. ಇದ್ರ ಬಗ್ಗೆ ದೇವಿ ಭಾಗವತದಲ್ಲೂ ಸಹ ಒಂದು ಸ್ತುತಿಯನ್ನು ಕಾಣ್ಬೋದು. ಬುದ್ಧಿ ಕೀರ್ತಿರ್ ಧೃತಿರ್ಲಕ್ಷ್ಮೀ ಶಕ್ತಿ ಶ್ರದ್ಧಾ ಮತಿ ಸ್ಮೃತಿ ಸರ್ವೇಷಾಂ ಪ್ರಾಣಿನಾಂ ಸಾಂಬ ಪ್ರತ್ಯಕ್ಷಂ ತನ್ನಿದರ್ಶನಂ. ದೇವಿ ಸಮಸ್ತ ಪ್ರಾಣಿಗಳಲ್ಲಿ ಬುದ್ಧಿ, ಕೀರ್ತಿ, ಧೃತಿ, ಲಕ್ಷ್ಮಿ, ಶಕ್ತಿ, ಶ್ರದ್ಧೆ, ಮತಿ ಈ ರೂಪಗಳಿಂದ ಪ್ರಸಿದ್ಧಳಾಗಿದ್ದಾಳೆ.
ದೇಹಾಭಿಮಾನ ಇರುವಂತಹ ಸಮಸ್ತ ಪ್ರಾಣಿಗಳು ದೇಹಕ್ಕೆ ಮತ್ತು ಲೌಕಿಕ ಜೀವನಕ್ಕೆ ಅಗತ್ಯವಾದಂತಹ ಸಕಲ ಸುಖಭೋಗಗಳನ್ನು ಬಯಸ್ತಾ ಅದನ್ನು ಅನುಭವಿಸ್ತಾ ಇರುತ್ತವೆ. ಅನುಭವಿಸಿದಷ್ಟು ತೃಪ್ತವಾಗದ ಬಯಕೆಗಳಿಂದ ನಿರಂತರವಾಗಿ ದುಃಖನೇ ಪ್ರಾಪ್ತವಾಗ್ತಾ ಇರುತ್ತೆ. ನಾವು ಲೌಕಿಕ ಸುಖಗಳನ್ನು ಅನುಭವಿಸಿ ಅನುಭವಿಸಿ ಇನ್ನು ಇನ್ನು ಸ್ವಲ್ಪ ಕಾಲ ಅನುಭವಿಸ್ತೀನಿ, ಆಮೇಲೆ ಬಿಡ್ತೀನಿ, ಇನ್ನೊಂದು ಸ್ವಲ್ಪ ಕಾಲ ಅನುಭವಿಸ್ತೀನಿ, ಅನಂತರ ಅದನ್ನು ತ್ಯಜಿಸ್ತೀನಿ ಅಂದರೆ ಸಾಧ್ಯವೇ ಆಗಲ್ಲ. ಅನುಭವಿಸಿದಷ್ಟು ಅದು ಇನ್ನೂ ಬೇಕು, ಇನ್ನೂ ಬೇಕು. ಹೇಗೆ ಅಂದರೆ ಉರಿಯುತ್ತಿರುವಂತಹ ಅಗ್ನಿಗೆ ಆ ಅಗ್ನಿ ಶಮನಗೊಳ್ಳಲಿ ಅಂದ್ಬಿಟ್ಟು ನಾವು ಎಣ್ಣೆ, ತುಪ್ಪ ಇವುಗಳನ್ನು ಹಾಕಿದ್ರೆ ಅದು ಮತ್ತಷ್ಟು ಪ್ರಜ್ವಲಿಸತ್ತೆ ಹೊರತು ಶಾಂತವಾಗಲ್ಲ. ಹಾಗೆ ಒಂದು ಬಯಕೆಯನ್ನು ಈಡೇರಿಸ್ಕೊಂಡು ಅದರಿಂದ ಮತ್ತೊಂದು, ಅದರಿಂದ ಮತ್ತೊಂದು, ಹೀಗೆ ನಮ್ಮ ಅತೃಪ್ತಿ ಬೆಳೀತಾನೆ ಹೋಗ್ತಾ ಹೋಗುತ್ತೆ ಹೊರತು ಶಾಂತವಾಗಲ್ಲ. ಉರಿಯುವ ಅಗ್ನಿಗೆ ನೀರು ಹಾಕಿದಾಗ್ಲಷ್ಟೇ ಅದು ಶಾಂತವಾಗೋದು. ಹಾಗೆ ಬಯಕೆಗಳಿಂದ ನಾವು ವಿಮುಖವಾದಾಗಲಷ್ಟೇ ನಮಗೆ ತೃಪ್ತಿ ಕಂಡುಬರೋದು. ಸಮಸ್ತ ಸೃಷ್ಟಿನೂ ಆ ಮಾತೆಯ ಕೃಪೆಯಿಂದಲೇ ಉಂಟಾಗಿರೋದ್ರಿಂದ ಆ ಮಾತೆ ಸೃಷ್ಟಿಯಿಂದ ಬಯಸುವಂಥದ್ದು ಯಾವುದೂ ಇಲ್ಲ, ಇನ್ನೇನು ಅವಳಿಗೆ ಬೇಕು ಅನ್ನೋದೇ ಇಲ್ಲ. ಹಾಗಾಗಿ ಯಾವ ಬಂಧನಕ್ಕೂ ಒಳಗಾಗದೆ, ಅಜ್ಞಾನದ ಬಾಧೆಯೇ ಇಲ್ಲದೆ ನಿರಂತರ ಸಚ್ಚಿದಾನಂದ ಸ್ವರೂಪಳಾಗಿ ತೃಪ್ತಾವಸ್ಥೆಯಲ್ಲಿದ್ದಾಳೆ ಆ ಜಗನ್ಮಾತೆ. ಆದರೆ ಮಾತೆಯ ಸೃಷ್ಟಿಯಾಗಿರುವಂತಹ ಮನುಷ್ಯರು, ವಿಶೇಷವಾಗಿ ಮನುಷ್ಯರು, ಬೇಕು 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 ಅನ್ನೋದ್ರಿಂದನೇ ನಾವು ನಾನಾ ಬಂಧನಗಳಿಗೆ ಒಳಗಾಗಿ ಆ ಅಜ್ಞಾನದ ಸುಳಿಯ ಒಳಗೆ ಸಿಕ್ಕಿರೋದ್ರಿಂದ ಪುನರ್ಜನ್ಮದ ಸುಳಿಯಲ್ಲಿ ಸುತ್ತಾಡ್ತಾ ಇದ್ದೀವಿ. ಯಾವಾಗ ನಾವು ಒಮ್ಮೆ ಈ ಅಜ್ಞಾನದ ಸುಳಿಯಿಂದ ಪಾರಾಗ್ತೀವಿ, ಆಗ ನಮಗೆ ಆ ಸಚ್ಚಿದಾನಂದ ಸ್ವರೂಪದ ಅರಿವು ಉಂಟಾಗೋದಕ್ಕೆ ಸಾಧ್ಯ. ಪದ್ಮಪುರಾಣದ ಒಂದು ಉಲ್ಲೇಖದಂತೆ ವಸ್ತ್ರೇಶ್ವರದ ಅಧಿಷ್ಠಾತೃ ದೇವತೆ ತುಷ್ಟಿದೇವಿ. ಬಂಧನಕ್ಕೆ ಒಳಗಾಗದ ಮನಸ್ಸು ಸರ್ವದಾ ತೃಪ್ತವಾಗಿರುತ್ತೆ, ಆನಂದವಾಗಿರುತ್ತೆ. ಸಾಂಖ್ಯಮತದಲ್ಲಿ ಆಧ್ಯಾತ್ಮಿಕ ತುಷ್ಟಿ, ಬಾಹ್ಯ ತುಷ್ಟಿ ಅಂತ ಎರಡು ವಿಧವಾದಂತಹ ತುಷ್ಟಿಗಳನ್ನು ಹೇಳ್ತಾರೆ. ಪ್ರಕೃತಿ ತುಷ್ಟಿ, ಉಪಾದಾನ ತುಷ್ಟಿ, ಕಾಲ ತುಷ್ಟಿ, ಭಾಗ್ಯ ತುಷ್ಟಿ ಅನ್ನೋ ನಾಲ್ಕು ಆಧ್ಯಾತ್ಮಿಕ ತುಷ್ಟಿಗಳು. ಇನ್ನು ದ್ರವ್ಯ ಸಂಪಾದನೆಯಲ್ಲಿ ಕಂಡುಬರುವಂತಹ ದೋಷಗಳನ್ನು ಗಮನಿಸಿ ಆಗ ವೈರಾಗ್ಯ ಉಂಟಾಗಿ ಅದರ ತುಷ ಗಳಿಸುವಂತಹ ತುಷ್ಟಿ, ಗಳಿಸಿದ ದ್ರವ್ಯ ರಕ್ಷಣೆಯ ಕಷ್ಟದ ಅನುಭವ ವೈರಾಗ್ಯದಿಂದ ಉಂಟಾಗುವಂತಹ ತುಷ್ಟಿ, ಗಳಿಸಿದ ದ್ರವ್ಯ ಉಪಯೋಗಿಸಿದ್ರೆ ಮುಗಿದು ಹೋಗುತ್ತೆ ಅನ್ನೋ ಚಿಂತೆಯಿಂದ ಉಂಟಾಗುವಂತಹ ವೈರಾಗ್ಯದಿಂದ ಉಂಟಾಗುವಂತಹ ತುಷ್ಟಿ, ವಿಷಯ ಸುಖಗಳ ಅಭಾವ ಉಂಟಾದರೆ ಮತ್ತಷ್ಟು ದುಃಖ ಅನ್ನೋ ಆಲೋಚನೆಯಿಂದ ಜನಿಸುವ ವೈರಾಗ್ಯದಿಂದ ಉಂಟಾಗುವಂತಹ ತುಷ್ಟಿ, ವಿಷಯ ಸುಖಗಳ ಅಪೇಕ್ಷೆಗೋಸ್ಕರ ಬೇರೆಯವ್ರಿಗೆ ಹಿಂಸೆ ಮಾಡಬೇಕಾಗತ್ತೆ ಅನ್ನೋ ಆಲೋಚನೆಯಿಂದ ಜನಿಸುವ ವೈರಾಗ್ಯದಿಂದ ಉಂಟಾಗುವ ತುಷ್ಟಿ ಅಂತ ಈ ಬಾಹ್ಯ ತುಷ್ಟಿ ಐದು ವಿಧವಾಗಿ ಇದೆ.
ಯಾವುದೇ ವಿಧವಾಗಿ ನಮಗೆ ಲೌಕಿಕ ವಿಷಯಗಳಲ್ಲಿರುವಂತಹ ಅಪೇಕ್ಷೆ ವೈರಾಗ್ಯವಾಗಿ ಮಾರ್ಪಟ್ಟು ತೃಪ್ತ ಭಾವನೆಯನ್ನು ಮನಸ್ಸಿನಲ್ಲಿ ಮೂಡಿಸ್ಕೊಂಡ್ರೆ ಅದು ನಮ್ಮನ್ನು ಹಂತ ಹಂತವಾಗಿ ಮೋಕ್ಷದ ಕಡೆಗೆ ಕರೆದೊಯ್ಯುತ್ತೆ. ಅಂತಹ ಮನಸ್ಥಿತಿಯೂ ಸಹ ಆ ಮಾತೆಯ ಸ್ವರೂಪವೇ ಆಗಿದೆ. ವೈರಾಗ್ಯ ಅನ್ನೋದು ಒಂದು ಕ್ಷಣ ಬಂದು ಕಳೆದು ಹೋಗೋಂಥದ್ದಲ್ಲ. ಒಮ್ಮೆ ನಮ್ಮ ಮನಸ್ಸಿನಲ್ಲಿ ವೈರಾಗ್ಯ ಮೂಡಿದ್ರೆ ಅದು ದೃಢವಾಗಬೇಕು. ಲೌಕಿಕ ಬಂಧನದಿಂದ ನಮ್ಮನ್ನು ದೂರ ಮಾಡಬೇಕು. ಯಾವ ವ್ಯಾಮೋಹಕ್ಕೂ ನಾವು ಒಳಗಾಗದಂತೆ ನಮ್ಮ ಮನಸ್ಸನ್ನು ಅದು ಪರಿವರ್ತನೆಗೊಳಿಸ್ಬೇಕು. ಆಗ ಈ ಲೌಕಿಕದ ವ್ಯಾಮೋಹದಿಂದ ನಾವು ದೂರವಾಗಿ ನಿಧಾನವಾಗಿ ಆ ಮಾತೆಯ ಸಾಕ್ಷಾತ್ಕಾರದ ಕಡೆಗೆ ಹೋಗೋದಕ್ಕೆ ಸಾಧ್ಯವಾಗತ್ತೆ. ಗೀತೆಯಲ್ಲೂ ಸಹ ಈ ಒಂದು ಮಾತು ಅರ್ಥ ಕಂಡುಬರುತ್ತೆ. ದದಾಮಿ ಬುದ್ಧಿಯೋಗಂ ತಂ ಯೇನ ಮಾಮುಪಯಾಂತಿತೆ. ನನ್ನನ್ನು ಸೇವಿಸುವಂಥವ್ರಿಗೆ ನಾನು ತತ್ವಜ್ಞಾನವನ್ನು ಪ್ರಸಾದಿಸ್ತೀನಿ ಅಂತ ಭಗವಂತ ಹೇಳಿರಂತೆ. ಯಾರು ಮಾತೆಗೆ ಅಧೀನರಾಗ್ತಾರೋ, ಯಾರು ಮಾತೆಯನ್ನು ಸದಾಕಾಲ ಪೂಜಿಸ್ತಾ ಇರ್ತಾರೋ, ಆರಾಧಿಸ್ತಾ ಇರ್ತಾರೋ, ಶರಣಾಗಿರ್ತಾರೋ, ಮಾತೆಯನ್ನು ಶ್ರದ್ಧೆಯಿಂದ ಮಾತೆಯ ಸೇವೆಯಲ್ಲಿ ಯಾರು ತೊಡಗಿರ್ತಾರೋ, ತಮ್ಮ ಅಹಂಕಾರವನ್ನು ತ್ಯಜಿಸಿ ಯಾರು ಆ ಮಾತೆಯಲ್ಲಿ ಭಕ್ತಿಯನ್ನು ತೋರಿಸ್ತಾರೋ, ಆ ಮಾತೆಯ ಸಾಕ್ಷಾತ್ಕಾರ ಒಂದೇ ನನಗೆ ಬೇಕು ಅಂತ ಹಂಬಲವನ್ನು ಇಟ್ಕೊಂಡಿರ್ತಾರೋ ಅಂಥವರಿಗೆ ಮಾತೆ ತಾನಾಗೆ ಒಲಿದು ಅವರ ಮನಸ್ಸಿನಲ್ಲಿರುವಂಥ ಎಲ್ಲ ಅತೃಪ್ತಿಯನ್ನು ದೂರ ಮಾಡಿ ತೃಪ್ತಾವಸ್ಥೆಯನ್ನು, ತೃಪ್ತ ಮನಸ್ಥಿತಿಯನ್ನು ಅವರಿಗೆ ನೀಡ್ತಾಳೆ. ಹಾಗಾಗಿ ಆ ತೃಪ್ತ ಮನಸ್ಥಿತಿ ದೊರಕಬೇಕಾದರೂ ಸಹ ನಮಗೆ ಆ ದೇವಿಯ ಕೃಪೆಯೇ ಅತ್ಯಂತ ಅಗತ್ಯವಾಗಿರುತ್ತೆ. ಹಾಗೆ ನಾವು ದೇವಿಯಿಂದ ಬಯಸೋದೇನನ್ನ, ಏನು ಬಯಸಬೇಕು, ಏನು ಕೇಳಿದ್ರೂ ಕೊಡ್ತಾಳೆ ತಾಯಿ. ಹಾಗಂತ ನಾವು ಏನು ಕೇಳೋಣ ಅಂದರೆ, ಈ ಲೌಕಿಕ ಜೀವನದ ಯಾವ ಸುಖಭೋಗಗಳನ್ನು ಕೇಳ ಕೇಳೋದ್ರಿಂದ ಯಾವುದೇ ಪ್ರಯೋಜನ ಇಲ್ಲ, ನಮ್ಮ ಆತ್ಮೋದ್ಧಾರಕದ ಕಾರಣವಾಗಲ್ಲ. ಲೌಕಿಕವಾದ ಸುಖ ಸಿಗ್ಬೋದು, ಸಂಪತ್ತು, ಅಧಿಕಾರ ಇವೆಲ್ಲ ಸಿಗ್ಬೋದು, ಆದರೆ ಆತ್ಮೋದ್ಧಾರಕದ ಕಾರಣವಾಗಲ್ಲ. ಹಾಗಾಗಿ ನಮ್ಮ ಆತ್ಮೋದ್ಧಾರಕ್ಕೆ ಕಾರಣವಾಗುವಂತಹ ಆ ಮಾತೆಯ ಕೃಪೆಯನ್ನು ಕೇಳೋದೇ ನಾವು ಪಡೆಯುವಂತಹ ಅತಿ ಉತ್ಕೃಷ್ಟವಾದಂತಹ ದಿವ್ಯ ಫಲ ಅಂತ ಹೇಳ್ಬೋದು. ಆ ಮನಸ್ಥಿತಿಗೆ ಬರಬೇಕಾದ್ರೆ ಆ ಮಾತೆಯಲ್ಲಿ ನಂಬಿಕೆ, ಶ್ರದ್ಧೆ, ಭಕ್ತಿ ಇವೆಲ್ಲವೂ ಸಹ ನಮ್ಮೊಳಗೆ ಇರಬೇಕು. ಆ ಕಾರಣಕ್ಕಾಗಿಯೇ ಮಾತೆಯ ಒಂದೊಂದೇ ನಾಮಗಳ ಅಂತರಾರ್ಥವನ್ನು ತಿಳ್ಕೊತಾ ಹೋಗೋಣ. ಆಗ ಭಕ್ತಿ ತಾನೇ ತಾನಾಗಿ ನಮ್ಮಲ್ಲಿ ಮೂಡುತ್ತೆ. ಮುಂದಿನ ನಾಮಗಳ ಅರ್ಥವನ್ನು ಮುಂದೆ ಗಮನಿಸೋಣ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ.